ಭಕ್ತಿ ಧರ್ಮಗಳ ನಂಬದ ಜನರಿಗೆ ಪವಾಡ ತೋರಿದ ಆರೂಢ.
ಭಕ್ತಿ ಧರ್ಮಗಳ ನಂಬದ ಜನರಿಗೆ ಪವಾಡ ತೋರಿದ ಆರೂಢ.
ಲೀಲೆಯಾಡಿ ಘನ ಮುಗ್ಧನಾಗಿ ಭಕ್ತರನು ಪೊರೆದ ಸಿದ್ಧಾರೂಢ.
ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ 16ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ 80ನೇ ಜನ್ಮದಿನೋತ್ಸವದ ಸಹಸ್ರ ಚಂದ್ರ ದರ್ಶನದ ನಿಮಿತ್ತ ತುಲಾಭಾರ ಪ್ರವಚನ ಕಾರ್ಯಕ್ರಮವು ಇದೇ ಜನವರಿ 18, 19, 20 ಮೂರು ದಿನಗಳ ಕಾಲ ಕಲಬುರಗಿಯ ಜನತೆ ಲೇಔಟ್ನಲ್ಲಿರುವ ಶ್ರೀ ಸಿದ್ಧಾರೂಢ ಮಠದಲ್ಲಿ ನಡೆಯಲಿದ್ದು, ಪ್ರತಿನಿತ್ಯ ಬೆಳಗ್ಗೆ 9ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಹಾಗೂ ಸಂಜೆ 6ರಿಂದ 8 ಗಂಟೆವರೆಗೂ ಪ್ರವಚನ ಕಾರ್ಯಕ್ರಮ ನಡೆಯುತ್ತವೆ. ಇವೆಲ್ಲ ಕಾರ್ಯಕ್ರಮಗಳು ಸದ್ಗುರು ಶ್ರೀ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಎಂಎ ತತ್ವಜ್ಞಾನ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಮಾತೋಶ್ರೀ ಲಕ್ಷ್ಮೀದೇವಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಶ್ರೀಮಠದ ಸದ್ಭಕ್ತಿ ಮಂಡಳಿ ವತಿಯಿಂದ ನಿಮ್ಮೆಲ್ಲರಿಗೂ ಹಾರ್ದಿಕ ಸುಸ್ವಾಗತ.
ಮರಣವ ಗೆದ್ದಂತೆ.
ಮನುಜ ಮರಣವ ಗೆದ್ದಂತೆ.
ಭಕ್ತಿಯ ಭಾವದಿ ನಿತ್ಯ ನೆನೆದರೆ ಮುಕ್ತಿ ದೊರೆಯುವುದಂತೆ.
ಇಹ ಪರ ಮುಕ್ತಿ ದೊರೆಯುವುದಂತೆ.
ಶುದ್ಧ ಭಾವದಲ್ಲಿ ಸೇವೆಯ ಗೈದರೆ ಸೌಖ್ಯ ದೊರೆಯುವುದಂತೆ.
ಬದುಕಲಿ ಸೌಖ್ಯ.